ಹರೇ ಶ್ರೀನಿವಾಸ. ಒಂದು ದೇಶಭಕ್ತಿ ಗೀತೆ. ಪುಣ್ಯ ಭೂಮಿ ನಮ್ಮ ದೇಶ ಬೆಳಗಲೆನ್ನುವ, ಪುಣ್ಯ ಭೂಮಿ ನಮ್ಮ ದೇಶ ಬೆಳಗಲೆನ್ನುವ, ಹೆಮ್ಮೆಯಿಂದ ಜೈ ಹಿಂದು ಎಂದು ಕೂಗುವ, ಹೆಮ್ಮೆಯಿಂದ ಜೈ ಹಿಂದು ಎಂದು ಕೂಗುವ. ಭಾರತಾಂಬೆಯೇ ಲೋಕಮಾತೆಯೇ, ಭಾರತಾಂಬೆಯೇ ಲೋಕಮಾತೆಯೇ, ಉದಯ ರವಿಗೆ ಒಮ್ಮೆ ಮಣಿದು ಮುಂದೆ ಸಾಗುವ, ಉದಯ ರವಿಗೆ ಒಮ್ಮೆ ಮಣಿದು ಮುಂದೆ ಸಾಗುವ. ಪುಣ್ಯಭೂಮಿ ನಮ್ಮ ದೇಶ ಬೆಳಗಲೆನ್ನುವ, ಹೆಮ್ಮೆಯಿಂದ ಜೈ ಹಿಂದು ಎಂದು ಕೂಗುವ. ಭಾರತಾಂಬೆಯೇ ಲೋಕಮಾತೆಯೇ, ಉದಯ ರವಿಗೆ ಒಮ್ಮೆ ಮಣಿದು ಮುಂದೆ ಸಾಗುವ, ಉದಯ ರವಿಗೆ ಒಮ್ಮೆ ಮಣಿದು ಮುಂದೆ ಸಾಗುವ. ಶಿಲೆಯ ಕಲೆಯ ದಿವ್ಯ ಜ್ಞಾನ ಶಿಲೆಯ ಕಲೆಯ ದಿವ್ಯಗಾನ ದೇವ ಮಂದಿರ, ಲೋಕವೆಲ್ಲ ಮೆಚ್ಚುತ್ತಿರುವ ಗುಹೆಯ ಹಂದರ. ಶಿಲೆಯ ಕಲೆಯ ದಿವ್ಯಗಾನ ದೇವ ಮಂದಿರ, ಲೋಕವೆಲ್ಲ ಮೆಚ್ಚುತ್ತಿರುವ ಗುಹೆಯ ಹಂದರ. ಗಂಗೆ ಯಮುನೆಯು ತುಂಗಭದ್ರೆಯು, ಗಂಗೆ ಯಮುನೆಯು ತುಂಗಭದ್ರೆಯು, ತಲೆಯ ನೆತ್ತಿ ಮೆರೆಯುತ್ತಿರುವ ಹಿಮದ ಗಿರಿವರ, ತಲೆಯ ನೆತ್ತಿ ಮೆರೆಯುತ್ತಿರುವ ಹಿಮದ ಗಿರಿವರ. ಪುಣ್ಯಭೂಮಿ ನಮ್ಮ ದೇಶ ಬೆಳಗಲೆನ್ನುವ, ಹೆಮ್ಮೆಯಿಂದ ಜೈ ಹಿಂದು ಎಂದು ಕೂಗುವ. ಲೋಕಮಾತೆಯೇ ಭಾರತಾಂಬೆಯೇ, ಉದಯ ರವಿಗೆ ಒಮ್ಮೆ ಮಣಿದು ಮುಂದೆ ಸಾಗುವ. ವೀರರಾಣಿ ಧವಳ ಕೀರ್ತಿ ಪಡೆದ ನಾಡಿದು, ವೀರರಾಣಿ ಧವಳ ಕೀರ್ತಿ ಪಡೆದ ನಾಡಿದು, ಅಮರ ಕವಿಗಳೆಲ್ಲ ಬೆಳೆದ ಮೆರೆದ ಬೀಡಿದು, ಅಮರ ಕವಿಗಳೆಲ್ಲ ಮೆರೆದ ಬೆಳೆದ ಬೀಡಿದು. ಭಾರತಾಂಬೆಯ ರನ್ನದೊಡಲಲಿ, ಭಾರತಾಂಬೆಯ ರನ್ನದೊಡಲಲಿ, ಬಯಸಿ ಬಂದು ಕಾಣದಿರುವ ಸಿರಿಯದಾವುದು, ಬಯಸಿ ಬಂದು ಕಾಣದಿರುವ ಸಿರಿಯದಾವುದು. ಪುಣ್ಯಭೂಮಿ ನಮ್ಮ ದೇಶ ಬೆಳಗಲೆನ್ನುವ, ಪುಣ್ಯಭೂಮಿ ನಮ್ಮ ದೇಶ ಬೆಳಗಲೆನ್ನುವ, ಹೆಮ್ಮೆಯಿಂದ ಜೈ ಹಿಂದ್ ಎಂದು ಕೂಗುವ. ಭಾರತಾಂಬೆಯೇ ಲೋಕಮಾತೆಯೇ, ಭಾರತಾಂಬೆಯೇ ಲೋಕಮಾತೆಯೇ, ಉದಯ ರವಿಗೆ ಒಮ್ಮೆ ಮಣಿದು ಮುಂದೆ ಸಾಗುವ, ಉದಯ ರವಿಗೆ ಒಮ್ಮೆ ಮಣಿದು ಮುಂದೆ ಸಾಗುವ. ಬುದ್ಧ ದೇವ ರಾಮಕೃಷ್ಣ ಒಲಿದು ಬೋಧಿಸೆ, ಬುದ್ಧ ದೇವ ರಾಮಕೃಷ್ಣ ಒಲಿದು ಬೋಧಿಸೆ, ರಾಷ್ಟ್ರಪಿತರ ನುಡಿಯ ಕೇಳಿ ಜಯವ ಸಾಧಿಸೆ, ರಾಷ್ಟ್ರಪಿತರ ನುಡಿಯ ಕೇಳಿ ಜಯವ ಸಾಧಿಸೆ. ಬನ್ನಿ ಮಕ್ಕಳೇ ಸೇರಿ ಯುವಕರೇ, ಬನ್ನಿ ಮಕ್ಕಳೇ ಸೇರಿ ಯುವಕರೇ, ಪ್ರಗತಿಗಾಗಿ ದುಡಿದು ನಾವು ಮುಂದೆ ಸಾಗುವ, ಪ್ರಗತಿಗಾಗಿ ದುಡಿದು ನಾವು ಮುಂದೆ ಸಾಗುವ. ಪುಣ್ಯ ಭೂಮಿ ನಮ್ಮ ದೇಶ ಬೆಳಗಲೆನ್ನುವ, ಪುಣ್ಯ ಭೂಮಿ ನಮ್ಮ ದೇಶ ಬೆಳಗಲೆನ್ನುವ, ಹೆಮ್ಮೆಯಿಂದ ಜೈ ಹಿಂದ್ ಎಂದು ಕೂಗುವ, ಹೆಮ್ಮೆಯಿಂದ ಜೈ ಹಿಂದ್ ಎಂದು ಕೂಗುವ. ಭಾರತಾಂಬೆಯೇ ಲೋಕಮಾತೆಯೇ, ಭಾರತಾಂಬೆಯೇ ಲೋಕಮಾತೆಯೇ, ಉದಯ ರವಿಗೆ ಒಮ್ಮೆ ಮಣಿದು ಮುಂದೆ ಸಾಗುವ, ಉದಯ ರವಿಗೆ ಒಮ್ಮೆ ಮಣಿದು ಮುಂದೆ ಸಾಗುವ. ಜೈ ಹಿಂದ್.